ಜನವರಿ ಹತ್ತರಂದು ಆಲೂರು ತಾಲೂಕಿನ ಕವಳಿಕೆರೆ ಗ್ರಾಮದ ಯೋಗೇಶ್ ಮನೆಯಲ್ಲಿ ಅಡುಗೆ ಸಿಲಿಂಡರ್ನಿಂದ ಗ್ಯಾಸ್ ಸೋರಿಕೆಯಿಂದ ಸ್ಫೋಟಗೊಂಡು ಮನೆ ಸಂಪೂರ್ಣವಾಗಿ ಜಖಂಗೊಂಡಿದ್ದಲ್ಲದೆ ಯೋಗೇಶ್ ಅವರ ಪತ್ನಿ ಇಪ್ಪತ್ತೆಂಟು ವರ್ಷದ ಶ್ರುತಿ ಶೇಕಡ ಎಪ್ಪತ್ತರಷ್ಟು ಸುಟ್ಟು ಗಾಯಗಳಾಗಿ ಮೈಸೂರಿನ ಜೆಎಸ್ಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಕುಟುಂಬಸ್ಥರಿಗೆ ಶಾಸಕ ಸಿಮೆಂಟ್ ಮಂಜು, ಪ್ರಭಾರಿ ತಹಸೀಲ್ದಾರ್ ಪೂರ್ಣಿಮಾ ಹಾಗೂ ಆಹಾರ ನಿರೀಕ್ಷಕರೊಡನೆ ಗಾಯಾಳು ಶ್ರುತಿ ಮನೆಗೆ ಭೇಟಿ ನೀಡಿ ವೈಯಕ್ತಿಕವಾಗಿ ಕುಟುಂಬಸ್ಥರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ನೀಡಿದರು. ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಶಾಸಕ ಸಿಮೆಂಟ್ ಮಂಜು, ತಾಲೂಕಿನ ಕವಳಿಕೆರೆ ಗ್ರಾಮದ ಯೋಗೇಶ್ ಪತ್ನಿ ಶ್ರುತಿ ಹನ್ನೆರಡು ದಿನಗಳ ಹಿಂದೆ ಅಡುಗೆ ಮಾಡುವ ಸಂದರ್ಭದಲ್ಲಿ ಗ್ಯಾಸ್ ಸೋರಿಕೆಯಿಂದ ಸಿಲಿಂಡರ್ ಸ್ಫೋಟಗೊಂಡು ಮನೆ ಸಂಪೂರ್ಣವಾಗಿ ಜಖಂಗೊಂಡಿದೆ. ಶ್ರುತಿ ಶೇಕಡ ಎಪ್ಪತ್ತರಷ್ಟು ಸುಟ್ಟು ಗಾಯಗಳಾಗಿದ್ದು ಮೈಸೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಟವನ್ನು ಮಾಡ್ತಿದ್ದಾರೆ. ಇದರಿಂದ ಅವರ ಕುಟುಂಬ ದಿನನಿತ್ಯದ ಆಸ್ಪತ್ರೆ ಖರ್ಚು ಭರಿಸಲು ಸಾಧ್ಯವಾಗದೆ ಸಂಕಷ್ಟದಲ್ಲಿದ್ದಾರೆ. ವಾಸವಿದ್ದ ಮನೆಯೂ ಕೂಡ ಸಂಪೂರ್ಣವಾಗಿ ಬೆಂದು ಹೋಗಿದೆ. ಈಗಾಗಲೇ ಅವರ ಕುಟುಂಬಕ್ಕೆ ನನ್ನ ಕೈಲಾದಷ್ಟು ಆರ್ಥಿಕ ಸಹಾಯ ಮಾಡೋದರ ಜೊತೆಗೆ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಪರಿಹಾರ ಕೊಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದೇನೆ. ಇದರ ಜೊತೆಗೆ ಭಾರತ್ ಗ್ಯಾಸ್ ಕಂಪನಿ ಮುಖ್ಯಸ್ಥರ ಜೊತೆಗೂ ಮಾತನಾಡಿದ್ದು, ಮನೆ ದುರಸ್ತಿ ಹಾಗೂ ಆಸ್ಪತ್ರೆ ವೆಚ್ಚ ಭರಿಸಲು ಮನವಿ ಮಾಡಲಾಗಿದೆ. ಸಾರ್ವಜನಿಕರು ಕೂಡ ಕೈಲಾದಷ್ಟು ಸಹಾಯ ಮಾಡಬೇಕು ಅಂತ ಮನವಿ ಮಾಡಿದರು.
ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೊನ್ನೆ ಸಿಲಿಂಡರ್ ಬ್ಲಾಸ್ಟ್ ಆಗಿ ಪಾಪ ಒಂದು ಹೆಣ್ಮಗಳಿಗೆ ಪಾಪ ತುಂಬ ಗಾಯ ಆಗಿ ತುಂಬ ಸುಟ್ಟೋಗಿರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿರುತ್ತೆ. ಈ ನಿಟ್ಟಿನಲ್ಲಿ ನಾವು ಮನೆಗೆ ಬಂದು ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಮನೆಗೂ ಕೂಡ ತುಂಬ ಹಾನಿಯಾಗಿದೆ. ಪಾಪ ಅವರು ಬಡವರು. ಈ ನಿಟ್ಟಿನಲ್ಲಿ ನಾವೀಗ ಗ್ಯಾಸ್ ಏಜೆನ್ಸಿಗೂ ಕೂಡ ವೈಯಕ್ತಿಕವಾಗಿ ಏನಾದ್ರು ಸಹಾಯ ಮಾಡಿ ಅಂತ ಹೇಳಿದ್ವಿ ಮತ್ತು ಅಧಿಕಾರಿಗಳಿಗೆ ಕೂಡ ಮಾತಾಡಿದ್ವಿ. ಅವರು ಇನ್ಸೂರೆನ್ಸ್ನ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅದು ಪ್ರೋಸೆಸ್ ನಡೀತಾ ಇದೆ. ಬಟ್ ಅವ್ರಿಗೆ ಈಗ ಬೆಂಗಳೂರಲ್ಲಿ ಜೆ ಎಸ್ ಎಸ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತೊಗೊಳ್ತಾ ಇರೋದ್ರಿಂದ ತುಂಬ ಖರ್ಚು ಬರ್ತಾ ಇದೆ. ಅದೇ ಜೆ ಎಸ್ ಎಸ್ ಆಸ್ಪತ್ರೆ ಮೈಸೂರಲ್ಲಿ ಟ್ರೀಟ್ಮೆಂಟ್ ನಡೀತಾರೆ, ತುಂಬ ಖರ್ಚು ಬರ್ತಾ ಇದೆ ಪಾಪ. ಈಗ ನಾವೊಂದು ಇಪ್ಪತ್ತೈದು ಸಾವಿರ ರೂಪಾಯಿ ನಾವು ಕೂಡ ಈಗ ಸಹಾಯವನ್ನು ಮಾಡಿದ್ದೀವಿ. ನಾನು ಪಾಪ ಏನು ಯಾರು ಆರ್ಥಿಕವಾಗಿ ಚೆನ್ನಾಗಿದ್ದಾರೆ ಅವರೆಲ್ಲರೂ ಕೂಡ ಸ್ವಲ್ಪ ಸಹಾಯವನ್ನು ಮಾಡಿದರೆ ಖಂಡಿತವಾಗ್ಲೂ ಪಾಪ ಇವ್ರಿಗೆ ಅನುಕೂಲ ಆಗುತ್ತೆ. ಮನೆ ರಿಪೇರಿ ಮಾಡಿಸ್ಕೋಬೇಕು, ಅದ್ರ ಜೊತೆಗೆ ಹಾಸ್ಪಿಟ್ಲು ಚಾರ್ಜಸ್ಸು ಕೂಡ ಪ್ರೈವೇಟ್ ಹಾಸ್ಪಿಟ್ಲ್ ಆಗಿರೋದ್ರಿಂದ ತುಂಬ ದಿನನಿತ್ಯ ತುಂಬ ಚಾರ್ಜಸ್ ಬರ್ತಾ ಇದೆ. ಬಟ್ ಈಗ ಅವ್ರ ಇನ್ಸೂರೆನ್ಸ್ ಕೂಡ ಅಷ್ಟರೊಳಗೆ ಇವ್ರಿಗೆ ಖರ್ಚು ಮಾಡೋಕ್ಕೆ ಪಾಪ ಇವ್ರಿಗೆ ಆರ್ಥಿಕವಾಗಿ ಅಷ್ಟೊಂದು ಸಬಲರಲ್ಲ. ಈ ನಿಟ್ಟಿನಲ್ಲಿ ನಾವುಗಳು ಕೂಡ ಸ್ವಲ್ಪ ಸಹಾಯ ಮಾಡಿದ್ವಿ. ಈ ನಿಟ್ಟಿನಲ್ಲಿ ಯಾರು ಕೂಡ ಯಾರು ಆರ್ಥಿಕವಾಗಿ ಚೆನ್ನಾಗಿದ್ದಾರೆ ಅವರು ಕೂಡ ಸಹಾಯ ಮಾಡಿದ್ರೆ ಒಂದು ಉತ್ತಮ ಆಗುತ್ತೆ ಅಂತಕ್ಕಂಥದ್ದು ನಮ್ಮಿದೆ. ಯಾಕೆಂದ್ರೆ ಮಕ್ಕಳು ಪಾಪ ಸಣ್ಣ ಮಕ್ಕಳು ಪಾಪ ಮಕ್ಳು ಎಜುಕೇಷನ್ ಆಗಬೇಕು, ಇವರೇ ಕೂಲಿ ಮಾಡಿ ಜೀವನ ಮಾಡ್ತಕ್ಕಂಥ ಪಾಪ ಮಕ್ಳು ಎಜುಕೇಷನ್ ಆಗಬೇಕು, ಅವ್ರ ಆರೋಗ್ಯಕ್ಕೆ ಕೂಡ ಹಣವನ್ನು ಖರ್ಚು ಮಾಡಬೇಕು, ಪ್ಲಸ್ ಮನೆ ಬೇರೆ ರಿಪೇರಿ ಆಗಬೇಕು. ಈ ನಿಟ್ಟಿನಲ್ಲಿ ಸರ್ಕಾರದ ಸಮೇತ ಈಗ ಮುಖ್ಯಮಂತ್ರಿಯವರಿಗೆ ಮನವಿನ ಮಾಡ್ತೀನಿ. ಅವ್ರು ಇವತ್ತು ನಾನು ತೊಗೊಂಡು ಹೋಗ್ತೇನೆ ಬೆಂಗಳೂರಿಗೆ. ಆ್ಯಕ್ಚುಲಿ ಅವರಿಂದ ಎಷ್ಟಾಗುತ್ತೆ ಕೊಡಿಸ್ತಕ್ಕಂಥ ಪ್ರಯತ್ನ ಕೂಡ ನಾವು ಮಾಡ್ತೀವಿ.
ಪ್ರಭಾರಿ ತಹಸೀಲ್ದಾರ್ ಪೂರ್ಣಿಮಾ, ಆಹಾರ ನಿರೀಕ್ಷಕ ಮೋಹನ್, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಕೃಷ್ಣ ಅಬ್ಬನ, ಭೈರಾಪುರ ಗ್ರಾಮ ಪಂಚಾಯಿತಿ ಸದಸ್ಯ ಗಣೇಶ್, ನಟರಾಜ್ ಸೋಂಪುರ, ಧ್ರುವ ಸೇರಿದಂತೆ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.